ಏಯ್ ಜಾಗ ಬಿಡು, ಏನ್ ನಿಮ್ ತಾತನ್ ಮನೆದ ಜಾಗ? BEO ರಾಜೇಗೌಡ ವಿರುದ್ಧ ಹರಿಹಾಯ್ದ ಶಾಸಕ HK Suresh. ಬೇಲೂರಿನಲ್ಲಿ ನಡೆದ ತಾಲೂಕು ಮಟ್ಟದ 17 ವರ್ಷ ವಯೋಮಿತಿಯ ಪ್ರೌಢಶಾಲಾ ಕ್ರೀಡಾಕೂಟದಲ್ಲಿ ಘಟನೆ.
ಏನ್ BEO ಬಟ್ಟೆ BEO ಎಲ್ಲ ಕುಡ್ಕೊಂಡು ರಾತ್ರಿ ಹೊತ್ತು ಫೋನ್ ಮಾಡ್ತೀನಿ. ಈ BEO ನೀನು ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದಾರೆ.
ಸರ್, ದಯಮಾಡಿ ಬೇಡ, ಮಾತಾಡ್ಬೇಡಿ ಸರ್, ಪ್ಲೀಸ್ ಸರ್. ನೀವು
ಹೆಸರಿಲ್ಲ ಅಂದ್ರೆ ಕಾರ್ಯಕ್ರಮಕ್ಕೆ ನಾನು ಏನಕ್ಕೆ ಬರಬೇಕು? ಎಷ್ಟು ಜನ MLA ಇರ್ತಾರೆ? ನೀವು ಮಾಡಿರೋ ತಪ್ಪು ಕಣಯ್ಯ, ನಾನು ಹೇಳ್ತಾ ಇರೋದು. ದಯಮಾಡಿ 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 ಕೇಳಿ. ಇವಾಗ ಬೆಲೆ ಕೊಡಲ್ಲ, ನಿಮಗೆ ಬೆಲೆ ಕೊಡಲ್ಲ. ಸುಮ್ಮನೆ ನಿಂತ್ಕೊಂಡ್ರೆ.
ಬೇಲೂರು ಪಟ್ಟಣದ ಹೊಯ್ಸಳ ಕ್ರೀಡಾಂಗಣದಲ್ಲಿ ತಾಲೂಕು ಶಿಕ್ಷಣ ಇಲಾಖೆ ಹಾಗೂ ಅನುದಾನ ಹಾಗೂ ಅನುದಾನ ರಹಿತ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದಿಂದ ತಾಲೂಕು ಮಟ್ಟದ ಪ್ರೌಢಶಾಲಾ ವಿಭಾಗದ ಕ್ರೀಡಾಕೂಟ ಉದ್ಘಾಟನೆ ಸಮಾರಂಭಕ್ಕೂ ಮುನ್ನ ಶಾಸಕ HK Suresh ಕರೆಯದೆ ಬರುವವನನ್ನ ಎಂಬ ಸರ್ವಜ್ಞ ವಚನ ಹೇಳುತ್ತಾ ನನ್ನ ಹೆಸರನ್ನ ಆಹ್ವಾನ ಪತ್ರಿಕೆಯಲ್ಲಿ ಇಲ್ಲಿನ BEO ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದಾರೆ. ಆದರೂ ನಾನು ಇಲ್ಲಿನ ದೈಹಿಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗಾಗಿ ಬಂದಿರುವೆ. ಇಲ್ಲಿನ BEO ಒಬ್ಬ ಭ್ರಷ್ಟ, ಈತನ ಪಕ್ಕದಲ್ಲಿ ನಾನು ಯಾವ ಕಾರಣಕ್ಕೂ ಕುಳಿತುಕೊಳ್ಳುವುದಿಲ್ಲ ಎಂದು ಸಾರ್ವಜನಿಕವಾಗಿ ಹೇಳುತ್ತಾ ಸಭೆಯಿಂದ ಹೊರ ನಡೆಯುವ ಸಂದರ್ಭದಲ್ಲಿ BEO ರಾಜೇಗೌಡ ಮತ್ತು ಶಾಸಕರ ನಡುವೆ ತೀವ್ರ ಮಾತಿನ ಚಕಮಕಿಗೆ ಕಾರಣವಾಯಿತು. ಈ ವೇಳೆ ನಿವೃತ್ತ ದೈಹಿಕ ಶಿಕ್ಷಕ ಚಂದ್ರೇಗೌಡ ಹಾಗೂ ಇನ್ನು ಮುಂತಾದವರು ಪರಿಸ್ಥಿತಿ ತಿಳಿಗೊಳಿಸಲು ಪ್ರಯತ್ನಿಸಿದರೂ ವಿಫಲಗೊಂಡಿತ್ತು. ಶಾಸಕ HK Suresh ತೀವ್ರ ಆಕ್ರೋಶಭರಿತವಾಗಿ ಬೇಲೂರಿನ BEO ಒಬ್ಬ ಭ್ರಷ್ಟತನದಿಂದ ಕೂಡಿದ್ದಾನೆ. ಮಹಿಳಾ ಶಿಕ್ಷಕಿಯರಿಗೆ ರಾತ್ರಿ ವೇಳೆ ಫೋನ್ ಮಾಡುವ ಅಗತ್ಯ ಏನಿದೆ? ಸರ್ಕಾರದ ಶಿಷ್ಟಾಚಾರದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಒಬ್ಬ ಶಾಸಕರನ್ನ ಆಹ್ವಾನ ಪತ್ರಿಕೆಯಲ್ಲಿ ಕೈಬಿಡುವ ಅಗತ್ಯತೆ ಬಗ್ಗೆ ಮೊದಲು ಉತ್ತರ ನೀಡಲಿ. ಈ ಬಗ್ಗೆ ನಾನು ಸಂಬಂಧಪಟ್ಟ ಶಿಕ್ಷಣ ಸಚಿವರಿಗೆ ದೂರು ನೀಡಲಾಗುತ್ತದೆ. ಹಾಗೆಯೇ ಶಿಸ್ತು ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಪತ್ರ ಬರೆಯಲಾಗುತ್ತದೆ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕ್ರೀಡಾಂಗಣದಲ್ಲಿ ಪ್ರೋಟೋಕಾಲ್ನ ಮೇಂಟೈನ್ ಮಾಡಿಲ್ಲ ಅಂತಕ್ಕಂಥ ಪತ್ರಿಕೆಯನ್ನು ನೋಡಿದ ತಕ್ಷಣ ಗೊತ್ತಾಯಿತು. ಅನೇಕ ಇನ್ವಿಟೇಷನ್ಗಳು ಕಚೇರಿಗೆ ಇನ್ನೊಂದಕ್ಕೆ ಬರ್ತವೆ.
ಪ್ರೋಟೋಕಾಲ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ಇದು ರಾಜ್ಯದ ಶಾಸಕಾಂಗದ ಸಂದೇಶ. ಈ ಸಂದೇಶವನ್ನು ಎಲ್ಲೋ ಒಂದು ಕಡೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದನ್ನು ಮರೆತು ಯಾವುದೋ ಒಂದು ಜನರಲ್ ಇನ್ವಿಟೇಷನ್ ಅವ್ರ ಮನೆಗೆ ಯಾವುದೋ ಮಾಡಿದ ಥರ ಮಾಡಿದ್ದಾರೆ. ಇದನ್ನು ಸಂಬಂಧಪಟ್ಟ ಮಂತ್ರಿಗಳ ಹತ್ರ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಇದಕ್ಕೆ ಶಿಷ್ಟಾಚಾರವನ್ನು ಉಲ್ಲಂಘನೆ ಆಗಿರೋದಕ್ಕೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದಕ್ಕೆ ನಾನು ಆಗ್ರಹವನ್ನು ಮಾಡ್ತೀನಿ. ಎಲ್ಲರೂ ನನ್ನ ಆತ್ಮೀಯರೇ. ಎಲ್ಲಿ ಯಾವುದೇ ಕರೆದರೂ ಯಾವ ಇನ್ವಿಟೇಷನ್ನು ಇನ್ನೊಂದು ಮತ್ತೊಂದನ್ನು ನಾನು ಯಾವತ್ತೂ ಸಹ ಅದನ್ನು ನೋಡಿಲ್ಲ. ನಾನು ಬರ್ತಾ ಇರ್ತೀನಿ. ಕರೆದ ತಕ್ಷಣ ತಾವೇ ಒಂದು ಕರೆ ಮಾಡಿದ್ರಿ ಅಂದರೆ ಇನ್ವಿಟೇಷನ್ನು ಹೆಸರು ಇನ್ನೊಂದಕ್ಕೆ ಯಾವುದಕ್ಕೂ ನಾವು ಆದ್ಯತೆಯನ್ನು ಕೊಡಲ್ಲ. ಆದರೆ ಇನ್ವಿಟೇಷನ್ ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನೋಡಲಿಲ್ಲ ಅಂತ ಅಂದರೆ ಅವಮಾನ ಆಗುತ್ತೆ. ಅದನ್ನು ನೋಡಿ ಶಾಸಕಾಂಗಕ್ಕೆ ಏನು ಈ ಕ್ಷೇತ್ರದ ಎಲ್ಲರ ಹೆಸರು ಹಾಕ್ಸೋಕ್ಕಾಗುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಎಲ್ಲರ ಹೆಸರು ಹಾಕ್ಸ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ? ಯಾರು ಇದ್ದಾರಾ? ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಸೋರಿದ್ದಾರಾ? ರೋಲ್ ಕಾಲ್ ಮಾಡೋರಿದ್ದಾರಾ? ಇದು ಒಂದು ಪ್ರಶ್ನೆ ನಿಮ್ಮ ಗಮನದಲ್ಲಿರಲಿ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಏಕೈಕ ಶಾಸಕರು, ಅದು ಯಾರೇ ಸುರೇಶ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು. ಅದನ್ನು ಪತ್ರಿಕೆಯಲ್ಲಿ ಹಾಕಿಸ್ತಕ್ಕಂಥದ್ದು, ಗೌರವವಾಗಿ ಆಹ್ವಾನ ಮಾಡ್ತಕ್ಕಂಥದ್ದು ಇದು. ಬಟ್ ಆದರೆ ದೈಹಿಕ ಶಿಕ್ಷಕರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ, ಅವರ ಶ್ರಮ ಇದೆ. ಇವತ್ತೇನಾದರೂ ತಾಲೂಕಲ್ಲಿ ಈ ಕ್ರೀಡಾಂಗಣವನ್ನು ಮಾಡಿಕೊಡ್ಬೇಕು ಅಂತಂದರೆ ಅವರ ಒಂದು ಮಾತಿನಿಂದ, ಅವ್ರು ಬಂದು ಕೋರಿಕೆಯಿಂದ ನಾವು ಮಾಡಿಕೊಟ್ಟಿದ್ದೀವಿ. ಅವ್ರ ಬಗ್ಗೆ ನನಗೆ ಗೌರವ ಇದೆ, ಅವ್ರದ್ದು ತಪ್ಪಲ್ಲ. ಯಾವುದೇ ಕಾರಣದಿಂದ ದೈಹಿಕ ಶಿಕ್ಷಕರದ್ದು ತಪ್ಪಲ್ಲ. ಅವ್ರದ್ದು ಶ್ರಮ ಪರಿಶ್ರಮಗಳಿದೆ, ಅವ್ರಿಗೆ ಇದು ಕೊರತೆನೂ ಇದೆ, ಸಿಬ್ಬಂದಿಗಳ ಕೊರತೆನೂ ಇದ್ದರೂ ಸಹ ಇಡೀ ತಾಲೂಕಿನಾದ್ಯಂತ ಅವರು ಇದು ಮಾಡ್ತಕ್ಕಂಥದ್ದನ್ನು ಎಲ್ಲ ಶಾಲೆಗಳಿಗೂ ಸಹ ಡೆಪ್ಟೇಷನ್ ಮಾಡಿ ಕಳಿಸ್ಕೊಡ್ತಕ್ಕಂಥದ್ದು ಇದನ್ನು ಮಾಡ್ತಾ ಇದ್ದಾರೆ. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉಡಾಫೆ ವರ್ತನೆಯನ್ನು ತೋರ್ತಕ್ಕಂಥದ್ದು 100ರಷ್ಟು ಭ್ರಷ್ಟ, 100ಕ್ಕೆ 100ರಷ್ಟು ಶಿಕ್ಷಕರಿಗೆ ಇವತ್ತು ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಮಹಿಳಾ ಶಿಕ್ಷಕರು ಅಳಲನ್ನು ತೋಡ್ಕೊತಾ ಇದ್ದಾರೆ. ಇವತ್ತು ಇಡೀ ತಾಲೂಕಲ್ಲಿ ಶಿಕ್ಷಕರು ಅನುಭವಿಸ್ತಕ್ಕಂಥ ಇದು ನಿಜವಾಗ್ಲೂ ಸಹ ಅವ್ರನ್ನ ನಾವು ಗೌರವಿಸ್ತೀವಿ, ಪೂಜಿಸ್ತೀವಿ. ಅಂತ ಶಿಕ್ಷಕರು ಇವತ್ತು ನೋವಲ್ಲಿ ಕಾಲ ಕಳೀತಾ ಇದ್ದಾರೆ. ಇದು ಉಡಾಫೆ ವರ್ತನೆ, ಇದು ಕ್ಷೇತ್ರಕ್ಕೆಲ್ಲ ಆಗ್ತಾ ಇರೋದು, ಶಿಕ್ಷಣ ಕ್ಷೇತ್ರಕ್ಕೆ ಆಗ್ತಾ ಇದೆ. ಸನ್ಮಾನ್ಯ ನಾನು ಮಧು ಬಂಗಾರಪ್ಪನವ್ರನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ತುಂಬ ಗೌರವಾನ್ವಿತ ಸಚಿವರು, ತುಂಬ ಅವರ ತಂದೆ ಕಾಲದಿಂದ ಬಂದಿರತಕ್ಕಂಥ ರಾಜಕಾರಣ ಮಾಡಿರ್ತಕ್ಕಂಥವ್ರು, ಅವರು ಅವ್ರದ್ದೇ ಆದಂಥ ವ್ಯಕ್ತಿತ್ವವನ್ನು ಇದ್ದಾರೆ, ಒಳ್ಳೆ ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅಂಥ ಇಲಾಖೆಯಲ್ಲಿ ಇವತ್ತು ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ತೀನಿ, ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಉಡಾಫೆ ವರ್ತನೆಯಿಂದ ಈ ಬೇಲೂರು ವಿಧಾನಸಭಾ ಕ್ಷೇತ್ರ ಅಲ್ಲ, 224 ಕ್ಷೇತ್ರನೂ ತಾವು ಹೊರಗೆ ತರಬೇಕು ಅಂತಕ್ಕಂಥದ್ದನ್ನು ನಾನು ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ಬಿಎಲ್ ರಾಜೇಗೌಡ ಮಾತನಾಡಿ, ಬೇಲೂರು ಶಾಸಕರು ನನ್ನನ್ನು BEO ಕೆಲಸಕ್ಕೆ ಬರುವ ಮುನ್ನ ವಿರೋಧ ವ್ಯಕ್ತಪಡಿಸಿದ್ದಾರೆ ಮತ್ತು ಶಿಕ್ಷಕರ ಪ್ರಶಸ್ತಿ ಸಂದರ್ಭದಲ್ಲಿ ಅಸಮಾಧಾನವಿದೆ. ಈ ಕಾರಣದಿಂದ ಶಾಸಕರು ಪೂರ್ವಗ್ರಹ ಪೀಡಿತರಾಗಿ ನನ್ನ ಮೇಲೆ ಆರೋಪ ಮಾಡಿದ್ದಾರೆ ಎಂದು ಸ್ಪಷ್ಟನೆ ನೀಡಿದರು.
11 ಕ್ರೀಡಾಕೂಟಗಳು ಮಾಡಿದ್ದೀವಿ. 11 ಕ್ರೀಡಾಕೂಟಗಳು ಇದೇ ರೀತಿಯಲ್ಲಿ ನಾವು ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದೀವಿ. ಈ ಥರ ಆಹ್ವಾನ ಮಾಡ್ತೀವಿ ಅಂತೇಳಿ ಈಗಾಗಲೇ MLA ಅವರ ಗಮನಕ್ಕೆ ತಂದಿದ್ದೀವಿ. ಶಾಸಕರ ಅನುಮತಿಯನ್ನು ಪಡೆದಿದ್ದೀವಿ, ಇದಕ್ಕೂ ಕೂಡ ಅನುಮತಿಯನ್ನು ಪಡೆದಿದ್ದೀವಿ. ಅವರು ಮಾಡ್ತಿರೋಂಥ ಆರೋಪಗಳು ಆಧಾರರಹಿತವಾದಂಥದ್ದು, ಪೂರ್ವಗ್ರಹ ಪೀಡಿತ ಆದಂಥದ್ದು. ಯಾವ್ದಾದ್ರು ಒಬ್ಬ ಒಬ್ಬ ಶಿಕ್ಷಕ ಅವ್ರು ಹೇಳಿದ ಆರೋಪವನ್ನು ಹೇಳಿದರೆ, ಯಾರೋ ಬೇರೆ ಹೇಳಿದಂಥ ಆರೋಪಗಳನ್ನ ಇವರು ಇಲ್ಲಿ ಹೇಳೋ ತಮ್ಮ ಮುಂದೆ ಮಾಧ್ಯಮ ಮುಂದೆ ಹೇಳೋದಕ್ಕಿಂತ ಒಬ್ಬ ಶಿಕ್ಷಕರವರು ಯಾರಾದ್ರು ಬಂದು ಹೌದು ನನಗೆ ತೊಂದರೆ ಆಗಿದೆ ಅಂತ ಹೇಳಿದರೆ, ಇಲ್ಲಿ ಸಾಕಷ್ಟು ಜನ ಶಿಕ್ಷಕರಿದ್ದಾರೆ, ಒಬ್ಬರಾದ್ರು ಬಂದು ಹೇಳಿದರೆ ನಾನು ಅದನ್ನು ಒಪ್ತೀನಿ. ಆದರೆ ಯಾವುದೋ ಪೂರ್ವಗ್ರಹವಾಗಿ ಯಾವುದೇ ದುರುದ್ದೇಶದಿಂದ ನಾನು ಬರುವಾಗ ಅವರಿಗೆ ಬಹುಶಃ ಇಷ್ಟ ಇರಲಿಲ್ಲ ಇಲ್ಲಿಂದ. ಆದರೆ ನಮ್ಮ ಊರು ಸ್ಥಳೀಯವಾಗಿರಬೇಕು ಅಂತೇಳಿ ನನ್ನ ಕೌಟುಂಬಿಕ ದೃಷ್ಟಿಯಿಂದ ನಾನು ಈ ಪ್ಲೇಸನ್ನು ಆಯ್ಕೆ ಮಾಡಿಕೊಂಡೆ. ನನ್ನ ಮಕ್ಕಳು ಹೊರಗಡೆ ಎಲ್ಲ ಓದ್ತಾ ಇದ್ರು, ನಮ್ಮ ಮನೆಯವರು ಒಬ್ಬರೇ ಇದ್ರು ಅನ್ನೋ ಕಾರಣಕ್ಕೆ ಪತಿ ಪತ್ನಿ ಪ್ರಕರಣದಲ್ಲಿ ಹಾಕ್ಕೊಂಡು ನಾನು ಈ ಕ್ಷೇತ್ರಕ್ಕೆ ಬಂದೆ. ಬರುವಾಗಲೂ ಕೂಡ ಸಾಕಷ್ಟು ವಿರೋಧ ಮಾಡಿದ್ರು ಅವರು, ಇವರು ಬರಬಾರ್ದು ಅಂತ ಹೇಳಿ. ಆದರೂ ಕೂಡ ನಾನು ಇಲ್ಲಿಗೆ ಬಂದು ಒಂದು ವರ್ಷದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ನಾನು ಶಿಕ್ಷಕರ ಪರವಾಗಿ ಕೆಲಸ ಮಾಡಿದ್ದೀನಿ. 30ನೇ ತಾರೀಕಿನೊಳಗೆ ಸಂಬಳವನ್ನು ಕೊಡಿಸಿದ್ದೀನಿ. ಯಾವುದೇ ಒಂದು ಕಡತ ಕೂಡ ನಮ್ಮಲ್ಲಿಲ್ಲ. ಎಲ್ಲದನ್ನು ಕೂಡ ಶಿಕ್ಷಕ ಸ್ನೇಹಿಯ ಕೆಲಸ ಮಾಡಿದ್ದೀನಿ. ಆ ಕಾರಣಕ್ಕಾಗಿ ನನ್ನ ಶಿಕ್ಷಕರು ಯಾರಾದರೂ ಒಂದು ಆರೋಪ ಮಾಡಿದರೆ, ಎಲ್ಲ ಪ್ರಶಸ್ತಿ ಮತ್ತೊಂದು ವಿಚಾರದಲ್ಲೆಲ್ಲ ಗೊಂದಲ ಆಗಿತ್ತು, ನಾನು ಯಾವುದನ್ನು ಕೂಡ ರೆಕಮೆಂಡ್ ಮಾಡಲಿಲ್ಲ. ಇಂಥರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಅವ್ರು ಹೇಳಿದಾಗ ನಾನು ರೆಕಮೆಂಡ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದರೆ ನಿಯಮ ಇದೆ, 6 ಪ್ರಶಸ್ತಿಗಳನ್ನು 6 ಪ್ರಪೋಸಲನ್ನು ಕಳಿಸ್ಬೇಕು ಅಂತ ಇದೆ, ಕಳಿಸ್ಕೊಟ್ಟಿದ್ದೀನಿ. 4 ಪ್ರಪೋಸಲ್ನ ಹೈಸ್ಕೂಲಲ್ಲಿ ಕಳಿಸ್ಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದ್ದೀನಿ. ಆವಾಗಲೂ ಕೂಡ ಕೇಳಿದ್ರು ಅವರು, ಯಾಕೆ ನೀವು ನಾನು ಹೇಳ್ತೇನೆ ಕಳಿಸ್ಕೊಡ್ಲಿಲ್ಲ ಅಂತೇಳಿ. ಸೊ ಆ ಕಾರಣಕ್ಕಾಗಿಯೇ ಎಲ್ಲ ಪ್ರಶಸ್ತಿ ಆದಮೇಲೆ ಅಲ್ಲಿಂದ ನೆಲದಲ್ಲೂ ಕೂಡ ನನ್ನ ಮೇಲೆ ಅವರು ಮೈಗೆ ಪ್ರಾರಂಭ ಮಾಡ್ತಾಯಿದ್ದಾರೆ, ಮಾತನಾಡ್ತಾ ಇದ್ದಾರೆ. ನಾನು ಒಂದು ಸ್ಪಷ್ಟಪಡಿಸ್ತೇನೆ ಜನರಿಗೆ ಮತ್ತು ನಮ್ಮ ಶಿಕ್ಷಕ ಮಿತ್ರರಿಗೆ, ಯಾರಾದರೂ ತಪ್ಪಾಗಿದ್ದರೆ ನನಗೆ ನೀವು ಹೇಳಬೇಡಿ, MLA ಸಾಹೇಬರಿಗೆ ಹೋಗಿ ಹೇಳಿ, ನಿಮ್ಮಿಂದ ಇಂಥ ಅನ್ಯಾಯ ಆಗಿದೆ, ನೀವು ಸರಿಪಡಿಸಿ ಅಂತೇಳಿ MLA ಸಾಹೇಬರಿಗೆ ನೀವು ದೂರು ಕೊಡಿ. ಹಾಗೊಂದು ವೇಳೆ ಆಗಿದ್ದರೆ ನಾನು ಅದಕ್ಕೆ ಅವ್ರು ಹೇಳಿದ್ದಕ್ಕೆ ಬದ್ಧನಾಗಿರ್ತೀನಿ.
ನೀವು ಮಾಡ್ಕೊಟ್ಟೆ ಹೋಗ್ಬೇಕು, ಮಾಡ್ಕೊಟ್ಟೆ ಹೋಗ್ಬೇಕು ಸರ್. ಬಿಡಲ್ಲ ನಾವು. ನೀವು ನಮ್ಮ ತಾಲೂಕಿನ
ನಾನು ಮಾಡ್ಕೊಡ್ಬೇಕು ಅಂದ್ರೆ ಸ್ಪೋರ್ಟ್ಸಿನ ಯಾರನ್ನಾರ ಇಲ್ಲಿ ಹಿರಿಯರ್ನ ಕೂರ್ಸಿ, ಸ್ಪೋರ್ಟ್ಸ್ನವ್ರನ್ನ ಯಾರು ಹಿರಿಯರ್ ಕೂರ್ಸ್ರಿ ಇಲ್ಲಿ.
ಮಾಡ್ಕೊಡ್ಬೇಕು.
ನಾನು ಮಾಡ್ಕೊಡ್ಬೇಕು ಅಂದ್ರೆ ಕುತ್ಕೊಳ್ಳಿ, ನೀವು ಯಾರು ಬನ್ನಿ ಕುತ್ಕೊಳ್ಳಿ,
ಕೂತ್ಕೊಂತೀವಿ ಸರ್, ನಾವು ಹಿರಿಯರು ಕೂತ್ಕೊಂತೀವಿ, ಕೂತ್ಕೊಂತೀವಿ.
ನಾನು ಕೂತ್ಕೊಂತೀನಿ ಸರ್.
ಕುತ್ಕೊಂಡ್ರೆ ಮಾಡ್ತೀನಿ ನಾನು.
ನಾನು ತಾಲೂಕಿನ BO,
ಏಯ್ ನೀನ್ ಜಾಸ್ತಿ ಮಾತಾಡಬೇಡ, ಎಲ್ಲರೂ ಹಾಳು ಮಾಡಿದ್ರೆ ಸಾಕು ನೀನು.
Sir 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 please sir, sir please, ನಿಮ್ ತಮ್ಮ ಹೇಳ್ತೀನಿ
ನಾನು ತಾಲೂಕಿನ BO sir. ನಾನು
ಏನ್ ಬಿ ಬಟ್ಟೆ ಕಾಡಿಲ್ಲ ಎಲ್ಲ ಕುಡ್ಕೊಂಡು ರಾತ್ರಿ ಹೊತ್ತು ಫೋನ್ ಮಾಡ್ತೀನಿ.
ಸರ್. ಸರ್
ಈ ಬಿ ನೀನು ಯಾರು?
ಏನು ಯಾರು ಹೇಳ್ತಾರೆ ನಿಮಗೆ? ತೋರಿಸಿ, ಕರೀರಿ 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 ಕರೀರಿ
ಎಲ್ಲರೂ ಹೇಳ್ತಾರೆ ಮೈಸೂರ ಪಾಪ ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಯಾರು ಯಾರಿಗೆ ಬರ್ತಾರೆ
ಸರ್ ಬೇಡ ಸರ್, ದಯಮಾಡಿ
ಆಯ್ತು, ಕರೀರಿ ಅವನ್ನ,
ಈ BO
sir, ದಯಮಾಡಿ ಬೇಡ, ಮಾತಾಡ್ಬೇಡಿ ಸರ್, ಪ್ಲೀಸ್ ಸರ್, ನೀವು ಸುಮ್ಮನೆ ಸರ್, ದಯಮಾಡಿ ಬೇಡ, ಕೈ
ಕರೀರಿ ಸರ್, ಕರೀರಿ, ಯಾರು ಕರೀರಿ ಅವನ್ನ,
ನನ್ನ ಹತ್ರ ಮಾತಾಡಬೇಡ ನೀನು.
ಮುಗಿತೀವಿ ಸರ್, ಪ್ಲೀಸ್ ಸರ್, ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ ಸರ್.
ಕರೀರಿ ಸರ್, ಕರೀರಿ
ಅಲ್ಲ, ಚಿತ್ರಹಿಂಸೆನ ಶಿಕ್ಷಕರನ್ನ ನಾವು ಗೌರವಿಸ್ತೀವಿ.
ಕರೀರಿ, ಯಾರು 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 ಒಂದು ಕರೀರಿ ಸರ್, ಒಬ್ಬ
ಸೀನಿಯರ್ ಯಾರಪ್ಪ? ಸೀನಿಯರ್ ಒಬ್ಬ
ಸರ್ ಕೂರ್ತಾನೆ ಕೂತ್ಕೊಳ್ಳಿ ಸರ್, ದಯಮಾಡಿ ಸರ್, ಕೂರ್ತಾನೆ ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ ಸರ್.
ಇಲ್ಲಿ ಎಷ್ಟು ಜನ MLA ಇರ್ತಾರೆ? ಒಂದ್ ನಿಮಿಷ ರೀ, ಎಷ್ಟು ಜನ ಇರ್ತಾರೆ ಈ ಡಿಸ್ಟ್ರಿಕ್ಟ್ ಲೆವೆಲ್?
ಹೌದು, ಅಲ್ಲಲ್ಲ, ತಾಲೂಕು, ಹೌದು, ತಾಲೂಕು
ತಾಲೂಕ್ ಲೆವೆಲ್ ಆದ್ಮೇಲೆ ತಾಲೂಕಲ್ಲಿ ಯಾರು ಇರ್ತಾರೆ?
ಹೌದು, ಮಾಡ್ಬೇಕು, ಹೌದು.
ಯಾರು ಇರ್ತಾರೆ?
MLA ಹೌದು, ಹೌದು.
ಅಷ್ಟೇ ತಾನೇ? ಅದನ್ನು ಬಿಟ್ಬಿಟ್ಟು ನೀವು ನಿಮಗೆ ಗೌರವ ಇದೆ, ಹಿರಿಯರಿದ್ದೀರ, ಅದು ಬಿಟ್ಬಿಟ್ಟು ನೀವು ಉಡಾಪೆ ಮನುಷ್ಯನಿಗೆ ಏನ್
ಇಲ್ಲ.
ಸರ್ ಅಲ್ಲ, ಉಡಾಫೆ ಅಲ್ಲ ಸರ್, ಹೇಳ್ತೀನಿ ಸರ್.
ನಾನು ಸರ್ಕಾರಕ್ಕೆ ಕೆಲಸ ಇರ್ತೀನಿ.
ಒಂದು ಬನ್ನಿ ಇಲ್ಲಿ ಬರ್ರಿ, ಕೊಟ್ಟು ಒಂದು ವಾರ ಹಿಂದೆ ಕೊಟ್ಟು ಬರ್ಲಿಲ್ವಾ ನಾವು? ಆಯ್ತು ಬರ್ತೀನಿ ಅಂತ ಸರ್. ಅವತ್ತೇ ಖಂಡಿತ ಚೇಂಜ್ ಮಾಡಿ ನಿಮ್ಮ ಪರ್ಮಿಷನ್ ಸರ್.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಒಂದ್ ಹೇಳ್ತೀನಿ, ನಾನು ಕ್ರೀಡಾಕೂಟಗಳು ಪ್ರಾರಂಭ ಆದಾಗ ಸಾಹೇಬ್ರ ಹತ್ರ ಹೇಳಿದ್ದೀನಿ, ಇದೇ ಥರ ಮಾಡಿಸಿ ಸರ್, ಇಲ್ಲಾಂದ್ರೆ ಇದು ಸಮಸ್ಯೆ ಆಗುತ್ತೆ ಅಂತೇಳಿ ಒಪ್ಪಿದ್ರಿ ನೀವು. ಇವ್ರು ಕೊಟ್ಟು ಬಂದ ಇಲ್ಲೇ
ಯಾಕೆ ಸಮಸ್ಯೆ ಆಗುತ್ತೆ? ಯಾಕೆ ಸಮಸ್ಯೆ ಆಗುತ್ತೆ?
ಅಲ್ಲ, ಹೋಬಳಿ ಒಂದಾಗುತ್ತೆ ಸರ್, ಹೋಬಳಿಗೆ ಪ್ರೈವೇಸಿ ಎಲ್ಲದೂ ಆಗುತ್ತೆ ಸರ್.
ಯಾಕೆ ಸಮಸ್ಯೆ ಆಗುತ್ತೆ? ಏ ಒಂದ್ ನಿಮಿಷ ರೀ.
ಇದು ಇವ್ರು ಹೇಳಿದಾಗಲೂ ಕೂಡ ಹೇಳಿದ್ರು, ಏನ್ ಹೇಳಿದ್ರು?
ಈಗ ಇವ್ರು ಕೊಟ್ಟು ಬಂದಿದ್ರು ಸರ್.
ನೀವು ಒಪ್ಲಿಲ್ವಾ?
ಇಲ್ಲ, ಒಂದ್ ನಿಮಿಷ ನೋಡ್ರಿ,
ಇದು ಯಾರ ಹೆಸರು ಹಾಕಿ ನೋಡಿ ಸರ್, ಇಲ್ಲಿ ದಯಮಾಡಿ ಕೇಳಿ.
ಒಂದ್ ನಿಮಿಷ. ತಮ್ಮ ಹೆಸರು?
ಇಲ್ಲಿ ಯಾರ ಹೆಸರು? ನನ್ನ ಚಂದ್ರೇಗೌಡ.
ಚಂದ್ರಗೌಡ್ರ, ಒಂದ್ ನಿಮಿಷ.
ಅಲ್ಲ, ಹಿಂಗೆ ನಮ್ಮಿಂದಗೆಲ್ಲ ಒಬ್ಬ ಅಧಿಕಾರಿ ಹಿಂಗಂದ್ರೆ ಹೆಂಗೆ ಸರ್?
ಯಾಕೆ ಯಾಕೆ ಯಾಕೆ
ಏ
ಎಲ್ಲರಿಗೂ ನಾವು
ಯಾಕೆ ಹೇಳ್ತಾ ಇದ್ದೀನಿ?
ನೀನು ಮಾಡಿರೋ ತಪ್ಪು ಕಣಯ್ಯ, ನಾನು ಹೇಳ್ತಾ ಇರೋದು.
ನಾನು ತಪ್ಪಲ್ಲ ಸರ್, ನಿಮ್ ಪರ್ಮಿಷನ್ ಮಾಡೀನಿ ಸರ್, ನಿಮ್ ಪರ್ಮಿಷನ್ ತಗೊಂಡ್ ಮಾಡೀನಿ ಸರ್.
ಇಲ್ಲ, ವಿತೌಟ್ my permission ಮಾಡಿರೋದು. ಈಗ ನಾನು
ಹೆಂಗ್ ಮಾಡ್ತಾರೆ ಸರ್? ಅದ ಹೆಂಗೆ? ಅದೇ ಅಲ್ಲ ಸರ್, ನಿಮ್ಮ ಪರ್ಮಿಷನ್ ಇಲ್ಲ ಹೇಗೆ ಅವ್ರು ಒಬ್ಬ ಹೇಗೆ ಮಾಡ್ತಾರೆ?
ಯಾರ ಪರ್ಮಿಷನ್?